ನಮಸ್ಕಾರ ಗೆಳೆಯರಿ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ನಮ್ಮ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ ಇಂಪಾರ್ಟೆಂಟ್ ಆಗಿರುವಂತ ಕೆಲವು ವಿಚಾರಗಳನ್ನ ನಾವು ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ನಿನ್ನೆ ತಾನೇ ನಮ್ಮ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ ಒಂದು ನೆಗೆಟಿವ್ ನ್ಯೂಸ್ ಬಂತು. ಅದ್ರ ಬಗ್ಗೆ ಈಗಾಗಲೇ ನಾನು ವಿಡಿಯೋ ಕವರ್ ಮಾಡಿದ್ದೀನಿ. ಸೊ ಈ ವಿಡಿಯೋದಲ್ಲಿ ಅದರ ಬಗ್ಗೆ ಸಾಕಷ್ಟು ವಿಚಾರವನ್ನ ತಿಳ್ಕೊಂಡಿದೀವಿ ಜಿ ಡಿ ಪಿ ಡೇಟಾ ಬಗ್ಗೆ. ನಿಮ್ಗೆಲ್ರಿಗೂ ಈಗಾಗಲೇ ಗೊತ್ತಿರೋ ಹಾಗೆ ಜಿ ಡಿ ಪಿ ಡೇಟಾ ಅಂತೂ ಡಿಸಪಾಯಿಂಟ್ಮೆಂಟ್ ಅನ್ನ ತಂದಿದೆ. ಬಟ್ ಮಾರ್ಕೆಟ್ ಅಲ್ಲಿ ಯಾವ ರೀತಿ ರಿಯಾಕ್ಷನ್ ಬರುತ್ತೆ ನಮಗೆ ಸೋಮವಾರ ಗೊತ್ತಾಗುತ್ತೆ. ಆದ್ರೆ ಇಂತಹ ಸಂದರ್ಭದಲ್ಲಿ, ಎಸ್ಪೆಷಲಿ ಗ್ರೋತ್ ಸ್ಲೋ ಡೌನ್ ಆದಂತಹ ಸಂದರ್ಭದಲ್ಲಿ ಸರ್ಕಾರ ಯಾವ ರೀತಿಯ ಕ್ರಮಗಳನ್ನ ತೆಗೆದುಕೊಳ್ಬೇಕು ಅನ್ನೋ ಬಗ್ಗೆ ಹಲವು ಅನಲಿಸ್ಟ್ಗಳು ಹಲವು ಪಾಯಿಂಟ್ಸ್ ಅನ್ನ ಮೆನ್ಷನ್ ಮಾಡ್ತಿದ್ದಾರೆ. ನಾವು ಅದರಲ್ಲಿ ಕೆಲವು ಪಾಯಿಂಟ್ಸ್ ಅನ್ನ ನೋಡೋಣ. ಹಾಗೆ ತುಂಬಾನೇ ಇಂಪಾರ್ಟೆಂಟ್ ಆಗಿ ಆಸ್ ಎ ಇನ್ವೆಸ್ಟರ್ಸ್ ನಾವೇನ್ ಮಾಡ್ಬೇಕು ಇಂತಹ ಸಂದರ್ಭದಲ್ಲಿ, ಇನ್ ಕೇಸ್ ಮಾರ್ಕೆಟ್ ಏನಾದ್ರೂ ಇದನ್ನ ನೆಗೆಟಿವ್ ಆಗಿ ತಗೊಂಡು ನೆಗೆಟಿವ್ ರಿಯಾಕ್ಷನ್ ಕೊಟ್ರೆ ನಾವೇನ್ ಮಾಡ್ಬೇಕು, ಇದ್ರ ಬಗ್ಗೆ ತಿಳ್ಕೊಳ್ಳೋದು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದ್ರೆ ಸ್ವಲ್ಪ ನೆಗೆಟಿವ್ ಇಂಪ್ಯಾಕ್ಟ್ ಆಯ್ತು ಅಂದ ತಕ್ಷಣ ಎಸ್ಪೆಷಲಿ ಸಣ್ಣ ಇನ್ವೆಸ್ಟರ್ಸ್ ಪಾನಿಕ್ ಆಗ್ತಾರೆ. ಹಾಗಾಗಿ ನಾವ್ ಏನ್ ಮಾಡ್ಬೇಕು ಅನ್ನೋದ್ರ ಬಗ್ಗೆ ಕ್ಲಾರಿಟಿ ಇದ್ರೆ ಖಂಡಿತ ನಾವು ಪಾನಿಕ್ ಆಗೋದಿಲ್ಲ, ಕಾಮ್ ಆಗಿರ್ತೀವಿ. ಅದ್ರ ಬಗ್ಗೆ ಒಂದಷ್ಟು ವಿಚಾರವನ್ನ ನಾವು ಈ ಮೂಲಕ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಇಲ್ಲೇ ಮನಿ ಕಂಟ್ರೋಲ್ ಹೆಡ್ಲೈನ್ ಅನ್ನ ನೋಡಬಹುದು. Q two G D P growth shocker may trigger action from R B I, raise questions over India's potential growth. So ಈಗಾಗಲೇ ನಾನು ನಿನ್ನೆ ವಿಡಿಯೋದಲ್ಲಿ ಆರ್ ಬಿ ಐ ಮೇಲೆ ಈಗ ಪ್ರೆಷರ್ ಬಿಲ್ಡ್ ಆಗುತ್ತೆ ಅನ್ನೋ ಅಂತ ಮಾತನ್ನ ಮೆನ್ಷನ್ ಮಾಡಿದ್ದೆ. ಅಂದ್ರೆ ಅವರು ನೆಕ್ಸ್ಟ್ ಮೀಟಿಂಗ್ ಅಲ್ಲಿ ರೇಟ್ ಕಟ್ ಮಾಡದೇ ಇರಬಹುದು, ಬಟ್ ಮಾಡೋದಕ್ಕೆ ಪ್ರೆಷರ್ ಅಂತೂ ಖಂಡಿತ ಇದ್ದೇ ಇರುತ್ತೆ. ಯಾಕಂದ್ರೆ ಎಕ್ಸ್ಪೆಕ್ಟೇಷನ್ ಗಿಂತ ತುಂಬಾನೇ ಕಡಿಮೆ ಬಂದಿದೆ ಜಿ ಡಿ ಪಿ ಗ್ರೋತ್. ಯಾಕೆಂತಂದ್ರೆ ಮೊನ್ನೆ ತಾನೆ, ಅಂದ್ರೆ last month M P C meeting ಏನಿತ್ತು, ಸೆವೆನ್ ಪರ್ಸೆಂಟ್ ಗ್ರೋತ್ ಎಸ್ಟಿಮೇಷನ್ಸ್ ಅನ್ನ ಆರ್ ಬಿ ಐ ಕೊಟ್ಟಿತ್ತು. ಕ್ಯೂ ಟೂ ನಲ್ಲಿ ಸೆವೆನ್ ಪರ್ಸೆಂಟ್ ಗ್ರೋತ್ ಎಸ್ಟಿಮೇಷನ್ ಕೊಟ್ಟಿತ್ತು. ಹಾಗೆ ಇತ್ತೀಚೆಗೆ ಸ್ವಲ್ಪ ಡೌನ್ ಗ್ರೇಡ್ ಕೂಡ ಮಾಡಿತ್ತು, ಸಿಕ್ಸ್ ಪಾಯಿಂಟ್ ಏಟ್ ಪರ್ಸೆಂಟ್ ಬರ್ಬೋದು ಅನ್ನೋ ಅಂತ ಡೌನ್ ಗ್ರೇಡ್ ಎಸ್ಟಿಮೇಷನ್ಸ್ ಮಾಡಿತ್ತು. ಆದ್ರೆ ಇದೆಲ್ಲವನ್ನು ಮೀರಿ ಬರೀ ಬಂದಿದ್ದು ಫೈವ್ ಪಾಯಿಂಟ್ ಫೋರ್ ಪರ್ಸೆಂಟ್. ಇಂತಹ ಸಂದರ್ಭದಲ್ಲಿ ಅಬ್ವಿಯಸ್ಲಿ ಆರ್ ಬಿ I decision ತಗೊಳ್ಬೇಕಾಗತ್ತೆ. ಹಾಗಾಗಿ ಯಾವ ರೀತಿಯ ನಿರ್ಧಾರವನ್ನ ತಗೊಳುತ್ತೆ ಗೊತ್ತಿಲ್ಲ, ನೆಕ್ಸ್ಟ್ ಮೀಟಿಂಗ್ ಅಲ್ಲಿ ನಮಗೆ ಗೊತ್ತಾಗುತ್ತೆ ನೆಕ್ಸ್ಟ್ ವೀಕ್ ಅಲ್ಲಿ. ಬಟ್ ಇಲ್ಲಿ ಏನೆಲ್ಲ ನಿರ್ಧಾರಗಳನ್ನ ತಗೊಳ್ಬೇಕು ಅಂತ ಅನಲಿಸ್ಟ್ ಹೇಳ್ತಿದ್ದಾರೆ ಅಥವಾ ಎಕನಾಮಿಸ್ಟ್ ಹೇಳ್ತಿದ್ದಾರೆ ಅಂತ ನೋಡೋದಾದ್ರೆ, ಮೊದಲನೇದಾಗಿ ಇಂಟ್ರೆಸ್ಟ್ ರೇಟ್ ಕಟ್ ಮಾಡಬೇಕು ಅಂತ ಹೇಳ್ತಿದ್ದಾರೆ. ಖಂಡಿತ ಈ ಮೀಟಿಂಗ್ ಅಲ್ಲೇ ಕಟ್ ಮಾಡ್ತಾರಾ ಅಥವಾ ಫೆಬ್ರವರಿ ಮೀಟಿಂಗ್ ಅಲ್ಲಿ ಕಟ್ ಮಾಡ್ತಾರೋ ಗೊತ್ತಿಲ್ಲ, ಬಟ್ ಕಟ್ ಮಾಡಬೇಕು ಅನ್ನುವಂತ ಮಾತುಗಳು ಜಾಸ್ತಿ ಆಗ್ತಾ ಇದೆ because of G D P growth ಕಡಿಮೆ ಆಗಿರೋದಕ್ಕೆ. ಇಂಟ್ರೆಸ್ಟ್ ರೇಟ್ ಅನ್ನ ಕಟ್ ಮಾಡಿದ್ರೆ ಏನಾಗುತ್ತೆ ಅಂತ ತುಂಬಾ ಜನರಿಗೆ ಖಂಡಿತ ಕ್ವಶನ್ ಮಾರ್ಕ್ ಬಂದೇ ಬರುತ್ತೆ. ಈಗಾಗಲೇ ಹಲವರಿಗೆ ಗೊತ್ತಿರಬಹುದು, ಈಗಾಗಲೇ ನಾನು ಕೂಡ ಈ ಹಿಂದೆ ಹಲವು ಸಲ ಹೇಳಿದೀನಿ ಇಂಟ್ರೆಸ್ಟ್ ರೇಟ್ ಕಟ್ ಮಾಡೋದ್ರಿಂದ ಏನಾಗುತ್ತೆ ಅಂತ. ಹಾಗಾಗಿ ತುಂಬಾ ದಿನದಿಂದ ನಮ್ಮ ಚಾನಲ್ ಫಾಲೋ ಮಾಡ್ತಿರೋರು ಖಂಡಿತ ಇದ್ರ ಬಗ್ಗೆ ಒಂದಷ್ಟು ಐಡಿಯಾಸ್ ಇದ್ದೇ ಇರುತ್ತೆ. ಸೊ ಇಂಟ್ರೆಸ್ಟ್ ರೇಟ್ ಕಟ್ ಮಾಡೋದ್ರಿಂದ ಪ್ರೈವೇಟ್ ಎಕ್ಸ್ಪೆಂಡಿಚರ್ ಜಾಸ್ತಿ ಆಗುವಂತ ಚಾನ್ಸಸ್ ಇರುತ್ತೆ, ಜೊತೆಗೆ ಪ್ರೈವೇಟ್ ಕ್ಯಾಪೆಕ್ಸ್ ಎಕ್ಸ್ಪ್ಯಾಂಡ್ ಆಗುವಂತ ಚಾನ್ಸಸ್ ಇರುತ್ತೆ. ಪ್ರೈವೇಟ್ ಕ್ಯಾಪೆಕ್ಸ್ ಜಾಸ್ತಿ ಆಯ್ತು, ಎಕ್ಸ್ಪೆಂಡಿಚರ್ ಜಾಸ್ತಿ ಆಯ್ತು ಅಂತಂದ್ರೆ ಅಬ್ವಿಯಸ್ಲಿ ಜಾಬ್ ಕ್ರಿಯೇಷನ್ ಕೂಡ ಆಗುವಂತ ಚಾನ್ಸಸ್ ಇರುತ್ತೆ. ಚಾನ್ಸಸ್ ಅನ್ನೋದಕ್ಕಿಂತ ಆಗುತ್ತೆ ಅಂತಾನೆ ಹೇಳ್ಬೋದು. ಇಂಟ್ರೆಸ್ಟ್ ರೇಟ್ ಕಟ್ ಮಾಡೋದ್ರಿಂದ ಲಿಕ್ವಿಡಿಟಿ ಪ್ರೊವೈಡ್ ಆಗುತ್ತೆ ಮಾರ್ಕೆಟ್ಗೆ, ಕಂಪನೀಸ್ಗೆ. ಅದರಿಂದ ಕಂಪನೀಸ್ ಇನ್ವೆಸ್ಟ್ಮೆಂಟ್ ಅನ್ನ ಮಾಡ್ತಾರೆ. ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿದಾಗ ಅಡಿಷನಲ್ ಕೆಪಾಸಿಟಿಗಳನ್ನ ಇಂಪ್ರೂವ್ ಮಾಡಿದಾಗ ಅಬ್ವಿಯಸ್ಲಿ ಅಲ್ಲಿ ಮ್ಯಾನ್ ಪವರ್ ಬೇಕಾಗುತ್ತೆ. ಸೊ ಈ ರೀತಿಯಾಗಿ ಪ್ರೈವೇಟ್ ಕ್ಯಾಪೆಕ್ಸ್ ಜಾಸ್ತಿ ಆಗುತ್ತೆ, ನಂತರ ಜಾಬ್ ಕ್ರಿಯೇಷನ್ ಕೂಡ ಪಿಕಪ್ ಆಗುತ್ತೆ. ಇದು ಖಂಡಿತ ಎಕಾನಮಿಗೆ ಬಿಗ್ ಪಾಸಿಟಿವ್ ಪಾಯಿಂಟ್ ಆಗುತ್ತೆ ಮುಂದಿನ ದಿನಗಳಲ್ಲಿ. ಹಾಗಾಗಿ ಇಂಟ್ರೆಸ್ಟ್ ರೇಟ್ಸ್ ಕಟ್ ಮಾಡಬೇಕು ಅನ್ನುವಂತ ಕೂಗು ಈಗ ಜಾಸ್ತಿ ಆಗ್ತಾ ಇದೆ. ನಂತರ ಗವರ್ನಮೆಂಟ್ ಕೂಡ ಇನ್ಫ್ರಾಸ್ಟ್ರಕ್ಚರ್ ಸ್ಪೆಂಡಿಂಗ್ ಏನಿದೆ ಅದ್ರ ಕಡೆ ಕೂಡ ಗಮನ ಕೊಡಬೇಕು. ಏನ್ ಇನ್ಫ್ರಾಸ್ಟ್ರಕ್ಚರ್ ಪ್ರಾಜೆಕ್ಟ್ಸ್ ಸ್ಲೋ ಡೌನ್ ಆಗಿದೆ, ಅದನ್ನ ಪಿಕಪ್ ಮಾಡಬೇಕು. ಅದನ್ನ ಪಿಕಪ್ ಮಾಡೋ ಮೂಲಕ ಕೂಡ ರಿವೈವ್ ಮಾಡಬಹುದು. ಆ ಕಡೆ ಕೂಡ ಸರ್ಕಾರ ಗಮನ ಕೊಡಬೇಕು. ಈಗ ಎಷ್ಟು ದಿನ ಎಲೆಕ್ಷನ್ಸ್ ಅದು ಇದು ಅಂತ ಸ್ಲೋ ಡೌನ್ ಆಗಿದೆ, ಅದನ್ನ ಇನ್ ಮುಂದೆ ಮಾಡಬಾರದು ಅನ್ನುವಂತ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ನಂತರ fiscal policy, especially fiscal spending ಅನ್ನ ಜಾಸ್ತಿ ಮಾಡಬೇಕು. At the same time inflation ಅನ್ನು ಕೂಡ ಕಂಟ್ರೋಲ್ ಮಾಡಬೇಕು. ಇದು ಒಂಥರ ಅಡಕತ್ತರಿ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಗ್ರೋತ್ ಬೇಕು ಅಂತಂದ್ರೆ ರೇಟ್ ಕಟ್ ಮಾಡಬೇಕು, ಸ್ಪೆಂಡಿಂಗ್ ಜಾಸ್ತಿ ಮಾಡಬೇಕು, ಲಿಕ್ವಿಡಿಟಿ ಪ್ರೊವೈಡ್ ಮಾಡಬೇಕು. ಸೊ ಲಿಕ್ವಿಡಿಟಿ ಜಾಸ್ತಿ ಮಾರ್ಕೆಟ್ಗೆ ಬಂತು ಅಂದ್ರೆ ಅಗೈನ್ ಅದು ಇನ್ಫ್ಲೇಷನ್ ಅನ್ನ ಜಾಸ್ತಿ ಮಾಡುತ್ತೆ. ಸೊ ಈ ಅಡಕತ್ತರಿಯಲ್ಲಿ ವೆಲ್ ಬ್ಯಾಲೆನ್ಸ್ ಮಾಡಬೇಕಾಗತ್ತೆ ಸೆಂಟ್ರಲ್ ಬ್ಯಾಂಕ್, ನಮ್ಮ ಆರ್ ಬಿ ಐ ಹಾಗೂ ಸರ್ಕಾರ ಕೂಡ. ಯಾಕಂದ್ರೆ ಸರ್ಕಾರ ಕೂಡ ಫಿಸ್ಕಲ್ ಪಾಲಿಸಿ ಮೈನ್ ಸರ್ಕಾರದ್ದೇ ಆಗಿರುತ್ತೆ. Government spending and tax policies to influence economic conditions. So ಇಲ್ಲಿ ಬ್ಯಾಲೆನ್ಸ್ ಅನ್ನ ಮಾಡಬೇಕಾಗುತ್ತೆ. ಸೊ ಈ ಮಾತುಗಳು ತುಂಬಾನೇ ಜೋರಾಗಿ ಕೇಳಿ ಬರ್ತಾ ಇದೆ ಈ ಜಿ ಡಿ ಪಿ ಡೇಟಾದ ನಂತರ. ಇದಿಷ್ಟು ಸರ್ಕಾರ ಮಾಡಬೇಕಾಗಿರುವಂತದ್ದು, ಏನೆಲ್ಲ ಮಾಡಬಹುದು ಮತ್ತೆ ನಮ್ಮ ಜಿ ಡಿ ಪಿ ಗ್ರೋತ್ ಅನ್ನ ಲಯಕ್ಕೆ ತರಬೇಕಾದ್ರೆ ಅನ್ನುವಂಥದ್ದು ಹಲವು ಅನಲಿಸ್ಟ್ಗಳು ಹಾಗೂ ಎಕನಾಮಿಸ್ಟ್ಗಳು ಕೊಡ್ತಾ ಇರುವಂತ ಇನ್ಪುಟ್ಸ್ ಇವು. ಇನ್ನು ಆಸ್ ಎ ಇನ್ವೆಸ್ಟರ್ಸ್ ನಾವೇನ್ ಮಾಡ್ಬೇಕು, ಇದು ನಮ್ಗೆ ತುಂಬಾ ಇಂಪಾರ್ಟೆಂಟ್. ಯಾಕಂದ್ರೆ ತುಂಬಾ ಜನ ನಾನು ಈಗಾಗಲೇ ಹೇಳ್ದಾಗೆ ಪಾನಿಕ್ ಆಗ್ಬಿಡ್ತಾರೆ. ಎಸ್ಪೆಷಲಿ ಮಾರ್ಕೆಟ್ ಅಲ್ಲಿ ಏನಾದ್ರು ಸ್ವಲ್ಪ ನೆಗೆಟಿವ್ ಇಂಪ್ಯಾಕ್ಟ್ ಆಯ್ತು ಅಂತಂದ್ರೆ ಪಾನಿಕ್ ಆಗ್ತಾರೆ. ಸೊ ಇಂಥ ಸಂದರ್ಭದಲ್ಲಿ ಆಸ್ ಎ ಇನ್ವೆಸ್ಟರ್ಸ್ ನಾವೇನ್ ಮಾಡ್ಬೇಕು, ಸೊ ಆ ವಿಚಾರಕ್ಕೆ ಬರೋದಾದ್ರೆ ಖಂಡಿತ ಈ ಡೇಟಾ ನೋಡಿದ ನಂತರ ಶಾರ್ಟ್ ಟರ್ಮ್ ಅಲ್ಲಿ ಮಾರ್ಕೆಟ್ ಅಲ್ಲಿ ವೋಲಟಿಲಿಟಿ ಕಂಡು ಬರಬಹುದು. ಅಂದ್ರೆ ಮೇಲೆ ಕೆಳಗಡೆ ಹೋಗುವಂತ ಚಾನ್ಸಸ್ ಇದ್ದೇ ಇರುತ್ತೆ. ಮೇಲೆ ಹೋಗೋದಕ್ಕಿಂತ ಕೆಳಗಡೆ ಹೋಗುವಂತ ಚಾನ್ಸಸ್ ಜಾಸ್ತಿ ಇರುತ್ತೆ. ಆದ್ರೆ ಇಲ್ಲಿ ನಮ್ಗೊಂದು ಅಡ್ವಾಂಟೇಜ್ ಏನಪ್ಪಾ ಅಂತಂದ್ರೆ ಈಗಾಗ್ಲೇ ನಾವು ಕೆಳಗಡೆ ಹೋಗಿರೋದನ್ನ ಲಾಸ್ಟ್ ಎರಡು ತಿಂಗಳಿಂದ ನೋಡಿದೀವಿ ಮಾರ್ಕೆಟ್. ಹಾಗಾಗಿ ಇದೇನ್ ನಮ್ಗೆ ಶಾಕರ್ ಅಂತ ಅನ್ಸೋದಿಲ್ಲ. ಎಸ್ಪೆಷಲಿ ಈಗಾಗ್ಲೇ ನೀವು ಕೂಡ ಎಲ್ಲರೂ ನೋಡಿದಿರಿ. ಸೊ ಅದಕ್ಕಿಂತ ದೊಡ್ಡ ಶಾಕರ್ ಏನಾಗಿರೋದಿಲ್ಲ. ಯಾಕಂದ್ರೆ ಈಗಾಗ್ಲೇ ಮಾರ್ಕೆಟ್ ಅಡ್ಜಸ್ಟ್ ಆಗಿದೆ ಅಂತಾನೆ ಹೇಳ್ತಾರೆ ಹಲವು ಅನಲಿಸ್ಟ್. ಯಾಕೆಂತಂದ್ರೆ ಮಾರ್ಕೆಟ್ಗೆ ಎಕ್ಸ್ಪೆಕ್ಟೇಷನ್ ಇತ್ತು. ಯಾಕೆ ಎಕ್ಸ್ಪೆಕ್ಟೇಷನ್ ಇತ್ತು? ಕನ್ಸಂಪ್ಷನ್ ಸ್ಲೋ ಡೌನ್ ಆಗಿತ್ತು. ಕಂಪನಿಗಳ ರಿಸಲ್ಟ್ ಅನ್ನ ನಾವು ನೋಡಿದೀವಲ್ಲ ರಿಸಲ್ಟ್ ಸೀಸನ್ ಅಲ್ಲಿ ಮೆಜಾರಿಟಿ ಕಂಪನೀಸ್ ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡಿದವೆ. ಸೊ ಆ ಎಲ್ಲ ಪಾಯಿಂಟ್ಸ್ ಅನ್ನ ನೋಡಿದ ಮೇಲೆ ಮಾರ್ಕೆಟ್ ಈಗಾಗಲೇ ಅದಕ್ಕೆ ಪ್ರೈಸ್ಡ್ ಆಗಿದೆ ಅನ್ನುವಂತ ಎಕ್ಸ್ಪೆಕ್ಟೇಷನ್ ಅಥವಾ ಒಪಿನಿಯನ್ಸ್ ಕೂಡ ಇದೆ. ಹಾಗಾಗಿ ಸೋಮವಾರ ಮಾರ್ಕೆಟ್ ರಿಯಾಕ್ಟ್ ಮಾಡದೇನೆ ಇರ್ಬೋದು ಅನ್ನುವಂತ ಒಪಿನಿಯನ್ಸ್ ಕೂಡ ಇದೆ. ಅದಕ್ಕೆ ಬೆಸ್ಟ್ ಉದಾಹರಣೆ ಅಂತಂದ್ರೆ ನಿನ್ನೆ gift Nifty performance, gift Nifty positive ಆಗಿ ಪರ್ಫಾರ್ಮೆನ್ಸ್ ಅನ್ನ ಮಾಡ್ತು ಜಿ ಡಿ ಪಿ ಡೇಟಾ ಬಂದ ಮೇಲೂ ಕೂಡ. ಹಾಗಂತ ಮಾರ್ಕೆಟ್ ಅದೇ ರೀತಿ ಇರುತ್ತೆ ಅಂತ ಖಂಡಿತ ನಾವು ಎಕ್ಸ್ಪೆಕ್ಟ್ ಮಾಡಕ್ ಆಗೋದಿಲ್ಲ. ಬಟ್ ಗಿಫ್ಟ್ ನಿಫ್ಟಿ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಬಹುಶಃ ಮ್ಯೂಟೆಡ್ ರಿಯಾಕ್ಷನ್ ಕೂಡ ಕಂಡು ಬರುವಂತ ಚಾನ್ಸಸ್ ನಮ್ಗೆ ಎದ್ದು ಕಾಣ್ತಾ ಇದೆ. ಸೊ ಹಾಗಾಗಿ ವೊಲಟಿಲಿಟಿ ಇದ್ರೂ ಇರಬಹುದು, ಒಂದ್ ಸ್ವಲ್ಪ ಕೆಳಗಡೆ ಹೋಗ್ಬೋದು. ಬಹುಶಃ ನನ್ನ ಎಕ್ಸ್ಪೆಕ್ಟೇಷನ್ ಏನಂದ್ರೆ ಬಹುಶಃ ಒಂದೆರಡು ದಿನ ಏನಾದ್ರೂ ನೆಗೆಟಿವ್ ರಿಯಾಕ್ಷನ್ ಕಂಡು ಬಂದ್ರು ಕೂಡ ಆ ನಂತರ ಮಾರ್ಕೆಟ್ ಬೌನ್ಸ್ ಬ್ಯಾಕ್ ಮಾಡುವಂತ ಸಾಧ್ಯತೆಗಳಿರ್ಬೋದು ಅನ್ನುವಂಥದ್ದು. ಬಟ್ ನೋಡೋಣ ಅದನ್ನ ಮುಂದಿನ ದಿನಗಳಲ್ಲಿ.
ಬಟ್ ನೀವು ಆಸ್ ಎ ಇನ್ವೆಸ್ಟರ್ಸ್ ಈ ವಾಲಟಿಲಿಟಿಯನ್ನ ಬೇರ್ ಮಾಡಬೇಕಾಗುತ್ತೆ. ಅದಕ್ಕೇನು ತಲೆ ಕೆಡಿಸ್ಕೊಳ್ಳುವಂತ ಅವಶ್ಯಕತೆ ಇರೋದಿಲ್ಲ ಅಂತಾನೆ ಹೇಳ್ಬೋದು. ಜೊತೆಗೆ ಇನ್ ಕೇಸ್ ಮಾರ್ಕೆಟ್ ಅಲ್ಲಿ ಕರೆಕ್ಷನ್ ಬಂತು ಅಂತ ಇಟ್ಕೊಳ್ಳಿ. ಸೊ ಮಾರ್ಕೆಟ್ ಅಲ್ಲಿ ಕರೆಕ್ಷನ್ ಬರೋದು ಅದು ಅಪಾರ್ಚುನಿಟಿನೇ ಯಾವತ್ತೂ ಕೂಡ ಇನ್ವೆಸ್ಟರ್ಸ್ಗೆ. ಶಾರ್ಟ್ ಟರ್ಮ್ ಅಲ್ಲಿ ಖಂಡಿತ ನೆಗೆಟಿವ್ ಆಗ್ಬೋದು ನಮ್ಮ ಪೋರ್ಟ್ಫೋಲಿಯೋ, ಅಂದ್ರೆ ಇರೋಂತ ಲಾಭ ಕಡಿಮೆ ಆಗಬಹುದು. ಬಟ್ ಲಾಂಗ್ ರನ್ ಅಲ್ಲಿ ನೋಡಿದಾಗ ಅದು ಒಳ್ಳೆ ಅಪಾರ್ಚುನಿಟಿಯನ್ನ ಕ್ರಿಯೇಟ್ ಮಾಡುತ್ತೆ. ಇನ್ ಕೇಸ್ ನಮ್ಮ ಹತ್ರ ಕ್ಯಾಶ್ ರಿಸರ್ವ್ ಇದೆಯಾ, ಇದ್ರೆ ಇನ್ ಕೇಸ್ ಕರೆಕ್ಷನ್ ಬಂದ್ರೆ ಒಳ್ಳೊಳ್ಳೆ ಸ್ಟಾಕ್ ಗಳನ್ನ ಕರೆಕ್ಷನ್ ಅಲ್ಲಿ ಆಡ್ ಮಾಡೋ ಅಂತ ಪ್ರಯತ್ನವನ್ನ ಮಾಡಬೇಕು. ಆಸ್ ಎ ಅಪಾರ್ಚುನಿಟಿಯನ್ನಾಗೆ ನೋಡಬೇಕು ಆಸ್ ಎ ಇನ್ವೆಸ್ಟರ್ಸ್ ಈ ಸಂದರ್ಭದಲ್ಲಿ. ನಂತರ ಇಂಪಾರ್ಟೆಂಟ್ ಆಗಿ don't panic. In case ಏನಾದರೂ ಸೋಮವಾರ ಅಥವಾ ಮಂಗಳವಾರ ಮಾರ್ಕೆಟ್ ಅಲ್ಲಿ ನೆಗೆಟಿವ್ ರಿಯಾಕ್ಷನ್ ಕಂಡು ಬಂತು ಅಂದ್ರೆ ಪಾನಿಕ್ ಆಗುವಂತ ಅವಶ್ಯಕತೆ ಇಲ್ಲವೇ ಇಲ್ಲ. ಯಾಕಂದ್ರೆ ಇದೆಲ್ಲ ಕೂಡ ಕಾಮನ್. ಈವಾಗ್ಲೂ ಕೂಡ ನಾವು ಒಳ್ಳೆ ಗ್ರೋತ್ ಮೇಂಟೈನ್ ಮಾಡ್ತಾ ಇದೀವಿ. ಕಂಪೇರ್ ಟು ಹಿಂದಿನ ಕ್ವಾರ್ಟರ್ ಗಳಿಗೆ ಖಂಡಿತ ಡೌನ್ ಇದೆ. ಮೊನ್ನೆ ತಾನೇ U K G D P data release ಆಯ್ತು, ನೋಡಿದ್ರೆ ಎಷ್ಟಿದೆ ಅಂತ, ಬಿಲೋ ಒನ್ ಪರ್ಸೆಂಟ್. ಅಮೆರಿಕದ ಜಿ ಡಿ ಪಿ ಡೇಟಾ ಎಷ್ಟಿದೆ, ಎರಡೂವರೆ ಪರ್ಸೆಂಟ್. ಅವರಿಗೆಲ್ಲ ಕಂಪೇರ್ ಮಾಡಿದ್ರೆ ಅಬೌವ್ ಫೈವ್ ಪರ್ಸೆಂಟ್ ಇದೆ ಈಗಲೂ ಕೂಡ. ಬಟ್ ಯೂಶುವಲಿ ಮಾರ್ಕೆಟ್ ಏನ್ ಎಕ್ಸ್ಪೆಕ್ಟ್ ಮಾಡುತ್ತೆ ಅಂದ್ರೆ, ಈಗಾಗಲೇ Bharat G D P growth ವಿಚಾರದಲ್ಲಿ ಒಂದು ಸ್ಟ್ಯಾಂಡರ್ಡ್ ಅನ್ನ ಸೆಟ್ ಮಾಡಿದೆ. Above six percent, seven percent, eight percent ವರೆಗೂ ಕೂಡ ಹೋಗಿದೆ. ಸೊ ಇಂತಹ ಸಂದರ್ಭದಲ್ಲಿ ಡೌನ್ ಆಗೋದು ಅಬ್ವಿಯಸ್ಲಿ ಅದು ಶಾರ್ಟ್ ಟರ್ಮ್ ಅಲ್ಲಿ ನೆಗೆಟಿವ್ ಆಗುತ್ತೆ. But over the time come back ಕೂಡ ಮಾಡುತ್ತೆ, ಅದು ಗೊತ್ತಿರುವಂತದ್ದೇ. ಹಾಗೆ ನಿನ್ನೆ ವಿಡಿಯೋದಲ್ಲಿ ಈಗಾಗಲೇ ಯಾಕೆ ಸ್ಲೋ ಡೌನ್ ಆಗಿರ್ಬೋದು ಅನ್ನೋದ್ರ ಬಗ್ಗೆ ಒಂದಷ್ಟು ವಿಚಾರವನ್ನ ನಾನು ಕವರ್ ಮಾಡಿದ್ದೀನಿ. ಇನ್ ಕೇಸ್ ನೀವು ಆ ವಿಡಿಯೋ ನೋಡಿದ್ರೆ ಈಗಾಗಲೇ ಚೆನ್ನಾಗಿ ಗೊತ್ತಿರುತ್ತೆ ಕೂಡ. ನೋಡಿಲ್ಲ ಇಲ್ಲಿವರೆಗೂ ಅಂತಂದ್ರೆ ಒಂದ್ಸಲ ನೋಡಿ. ಸೊ ಹಾಗಾಗಿ ನಾನು ಮತ್ತೆ ಮತ್ತೆ ಅದೇ ಪಾಯಿಂಟ್ಸ್ ಅನ್ನ ರಿಪೀಟ್ ಮಾಡ್ತಾ ಇಲ್ಲ ಇಲ್ಲಿ. ಸೊ ನೀವು ಪಾನಿಕ್ ಆಗುವಂತ ಅವಶ್ಯಕತೆ ಖಂಡಿತ ಇಲ್ಲ. ನೆಕ್ಸ್ಟ್ ಸ್ಮಾರ್ಟ್ ಇನ್ವೆಸ್ಟಿಂಗ್ ಅಂದ್ರೆ, ಸ್ಮಾರ್ಟ್ ಇನ್ವೆಸ್ಟಿಂಗ್ ಅಂದ್ರೆ ಅದೇ ಪಾನಿಕ್ ಆಗದೆ ಆಸ್ ಎ ಅಪಾರ್ಚುನಿಟಿಯಾಗಿ ಈ ಅವಕಾಶವನ್ನ ನೋಡಿದ್ರೆ you are smart enough ಅಂತಾನೆ ಅರ್ಥ. ನಾವೇನ್ ಮಾಡ್ಬೇಕು, ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತ, ಮುಂದಿನ ದಿನಗಳಲ್ಲಿ ಸ್ಟ್ರಾಂಗ್ ಬೌನ್ಸ್ ಬ್ಯಾಕ್ ಮಾಡುವಂತ ಕಂಪನೀಸ್ ಅನ್ನ ಆಯ್ಕೆ ಮಾಡ್ಬೇಕು ಈ ಕ್ರೂಷಿಯಲ್ ಸನ್ನಿವೇಶದಲ್ಲಿ. ಅಷ್ಟನ್ನ ಮಾಡೋದೇ ಸ್ಮಾರ್ಟ್ ಇನ್ವೆಸ್ಟಿಂಗ್. ಸ್ಮಾರ್ಟ್ ಇನ್ವೆಸ್ಟರ್ಸ್ ಆಗ್ಬೇಕು. ಸೊ ಇಷ್ಟನ್ನ ನಾವು ಮಾಡಿದ್ರೆ ಖಂಡಿತ ಮಾರ್ಕೆಟ್ ಅಲ್ಲಿ ಎಂತ ಸಂದರ್ಭದಲ್ಲೂ ಕೂಡ ನಾವು ಸರ್ವೈವ್ ಆಗ್ಬೋದು. ಜೊತೆಗೆ ಎಂತಹ ಸಂದರ್ಭವನ್ನು ಕೂಡ ಫೇಸ್ ಮಾಡಿ ಒಳ್ಳೆ ರಿಟರ್ನ್ಸ್ ಅನ್ನ ಮಾರ್ಕೆಟ್ ಇಂದ ಗಳಿಸಬಹುದು. ಸೊ ಆ ನಿಟ್ಟಿನಲ್ಲಿ ಪ್ರಯತ್ನ ಪಡಿ. ಯಾವುದೇ ಕಾರಣಕ್ಕೂ ಪಾನಿಕ್ ಆಗುವಂತ ಅವಶ್ಯಕತೆ ಇಲ್ಲ. ಇನ್ ಕೇಸ್ ನೆಗೆಟಿವ್ ರಿಯಾಕ್ಷನ್ ಬಂದ್ರು ಕೂಡ ಆಲ್ಮೋಸ್ಟ್ ಎಲ್ಲರೂ ಕೂಡ ಅಡ್ಜಸ್ಟ್ ಆಗ್ಬಿಟ್ಟಿದ್ದೀರಿ ಲಾಸ್ಟ್ ಎರಡು ತಿಂಗಳಿಂದ ಮಾರ್ಕೆಟ್ ಅಲ್ಲಿ ಹಾವು ಏಣಿ ಆಟವನ್ನ ನೋಡಿ ಅಂತ ಅಂದ್ಕೊಳ್ತೀನಿ ನಾನು. ಸೊ ಮ್ಯೂಟೆಡ್ ಪರ್ಫಾರ್ಮೆನ್ಸ್ ಬರ್ಲಿ ಅಂತಾನೆ ಬಯಸ್ತೀನಿ ನಾನಂತೂ. ರ್ಯಾಲಿ ಬರ್ಲಿಲ್ಲ ಅಂದ್ರೂ ಪರವಾಗಿಲ್ಲ, ಜಾಸ್ತಿ ಡೌನ್ ಆಗದೆ ಇರ್ಲಿ ಅಂತ. ಬಟ್ ಡೌನ್ ಆದ್ರೆ ಆಸ್ ಎ ಅಪಾರ್ಚುನಿಟಿಯಾಗಿ ನೋಡಿ, ಯಾವುದೇ ಕಾರಣಕ್ಕೂ ಪಾನಿಕ್ ಆಗುವಂತ ಅವಶ್ಯಕತೆ ಇಲ್ಲ. ಸೊ ಇದು ಆಸ್ ಎ ಇನ್ವೆಸ್ಟರ್ಸ್ ನಾವು ಮಾಡ್ಬೇಕಾಗಿರುವಂತ ವಿಷಯಗಳು. ಇನ್ನು ಸರ್ಕಾರ, ಆರ್ ಬಿ ಐ ಅವರು ಅವರ ಕೆಲಸವನ್ನ ಮಾಡ್ತಾರೆ, ನಾವು ನಮ್ಮ ಕೆಲಸವನ್ನ ಮಾಡೋಣ. ನಮ್ಮ ಕೆಲಸದ ಕಡೆ ಅಂದ್ರೆ ನಮ್ಮ ಕೈಯಲ್ಲಿರೋದ್ರ ಕಡೆ ಕಾನ್ಸಂಟ್ರೇಟ್ ಮಾಡ್ಬೇಕಷ್ಟೇ ನಾವು. ಯಾಕಂದ್ರೆ ಸರ್ಕಾರ ಏನ್ ನಾವ್ ಅಂದ್ಕೊಂಡಂಗೆ ಮಾಡೋದಿಲ್ಲ, ಆರ್ ಬಿ ಐ ಕೂಡ ನಾವ್ ಅಂದ್ಕೊಂಡಂಗೆ ಅಥವಾ ನಮ್ಮ ಒಪಿನಿಯನ್ ತಗೊಂಡು ಡಿಸಿಷನ್ ತಗೊಳ್ಳೋದಿಲ್ಲ. ನಮ್ಮ ಕೈಯಲ್ಲೇನಿದೆ ಈ ವಾಲಟಿಲಿಟಿಯನ್ನ ಬೇರ್ ಮಾಡ್ಬೇಕು, ಅಪಾರ್ಚುನಿಟಿಯಾಗಿ ಬಳಸ್ಕೊಳ್ಬೇಕು, ಪಾನಿಕ್ ಆಗದೆ ಇರಬೇಕು, ಸ್ಮಾರ್ಟ್ ಇನ್ವೆಸ್ಟರ್ಸ್ ಆಗ್ಬೇಕು. ಸೊ ಇದು ಖಂಡಿತ ನಮ್ಮ ಕೈಯಲ್ಲಿದೆ, ಇದನ್ನ ನಾವು ಮಾಡೋಣ. ಉಳಿದಿದ್ದನ್ನ ಸರ್ಕಾರಕ್ಕೆ, ಆರ್ ಬಿ ಐಗೆ ಬಿಡೋಣ. ನೋಡೋಣ ಏನೆಲ್ಲ ಅಪ್ಡೇಟ್ಗಳು ಬರ್ತವೆ ಮುಂದಿನ ದಿನಗಳಲ್ಲಿ ಅಂತ. ಸರಿ ಗೆಳೆಯರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಒಂದಷ್ಟು ವಿಚಾರಗಳನ್ನ ತಿಳ್ಕೊಂಡಿದ್ದೀರಿ ಅಂದ್ಕೊಳ್ತೀನಿ ಈ ವಿಡಿಯೋ ಮೂಲಕ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.